ಸ್ನೇಹಿತರೆ ನಮಸ್ಕಾರ. ಬೆಳಗ್ಗೆ ಹತ್ತು ಮೂವತ್ತರಿಂದ ಮಧ್ಯಾಹ್ನ ಎರಡು ಮೂವತ್ತರವರೆಗೆ ಪರೀಕ್ಷೆ ಇರುತ್ತದೆ. ಎರಡು ಗಂಟೆ ಮುಂಚೆ ಸೆಂಟರ್ಗಳಿಗೆ ಬರಬೇಕೆಂದು ಪ್ರತಿ ಸೆಂಟರ್ನ ಹಿರಿಯ ಅಧಿಕಾರಿಗಳು ಹೇಳಿದ್ದಾರೆ. ಹುಬ್ಬಳ್ಳಿ, ಧಾರವಾಡ ಅವಳಿ ನಗರಗಳಲ್ಲಿ ನಾಳೆ ಅಂದರೆ ಗುರುವಾರ ಐವತ್ತೆರಡು ಸೆಂಟರ್ಗಳಲ್ಲಿ ಪಿಎಸ್‌ಐ ಪರೀಕ್ಷೆ ನಡೆಯುತ್ತಿದೆ. ಎಲ್ಲ ಸೆಂಟರ್ಗಳಲ್ಲಿ ಸಿಸಿಟಿವಿ ಹಾಕಲಾಗಿದೆ. ಕೆಇ ಅವರು ಪರೀಕ್ಷೆಯನ್ನು ಕಂಡಕ್ಟ್ ಮಾಡಿದ್ದಾರೆ. ಸಿಬ್ಬಂದಿಗಳನ್ನು ಅವರೇ ನಿಯೋಜನೆ ಮಾಡಿಕೊಳ್ಳುತ್ತಾರೆ. ಅಭ್ಯರ್ಥಿಗಳು ಎಲೆಕ್ಟ್ರಿಕ್ ಡಿವೈಸ್, ವಾಚ್, ಮೊಬೈಲ್ ಏನೂ ತರಬಾರದೆಂದು ಪೊಲೀಸ್ ಕಮಿಷನರ್ ಎಸ್. ಶಶಿಕುಮಾರ್ ಅವರು ತಿಳಿಸಿದ್ದಾರೆ. ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಪೊಲೀಸ್ ಕಮಿಷನರ್ ಎನ್. ಶಶಿಕುಮಾರ್ ಅವರು, ಬೆಳಗ್ಗೆ ಹತ್ತು ಮೂವತ್ತರಿಂದ ಮಧ್ಯಾಹ್ನ ಎರಡು ಮೂವತ್ತರವರೆಗೆ ಪರೀಕ್ಷೆ ಇರುತ್ತೆ. ಎರಡು ಗಂಟೆ ಮುಂಚೆನೇ ಸೆಂಟರ್ಗಳಿಗೆ ಬರಬೇಕು. ಪ್ರತಿ ಸೆಂಟರ್ಗಳಲ್ಲಿ ಹಿರಿಯ ಅಧಿಕಾರಿಗಳು ಇರುತ್ತಾರೆ. ಅವಳಿ ನಗರಗಳಲ್ಲಿ ಪಿಎಸ್‌ಐ ನೇಮಕಾತಿ ಪರೀಕ್ಷೆ ಸರಳವಾಗಿ ನಡೆಯುವ ಹಾಗೆ ಕಮಿಷನರ್ನಿಂದ ಬಂದೋಬಸ್ತ್ ನೀಡಲಾಗಿದೆ ಎಂದು ಕಮಿಷನರ್ ಎನ್. ಶಶಿಕುಮಾರ್ ಮಾಹಿತಿ ತಿಳಿಸಿದ್ದಾರೆ.